ಹಲೋ ಎವ್ರಿವಾನ್, ನಾನು ನಿಮ್ಮ ಅನು. ನೀವು ನೋಡ್ತಾ ಇರೋದು ನಿಮ್ಮ favourite channel Anushruthi Art Zone. Friends, ಇವತ್ತಿನ ವಿಡಿಯೋದಲ್ಲಿ ನೀವು ನೋಡ್ತಾ ಇರೋದು ನೋಡಿ, ಈ ರೀತಿ ಟವಲ್ ನಿಮ್ಮನೇಲಿ ಏನಾದರೂ ಇದ್ದರೆ ಬಿಸಾಕಲಿಕ್ಕೆ ಹೋಗಲೇಬೇಡಿ. ತುಂಬ ಸಲ ಮನೆಯಲ್ಲಿ ಹಳೆ ಬಟ್ಟೆಗಳು ಇರುತ್ತೆ, ಬಟ್ ಅವುಗಳನ್ನು ಯಾವ ರೀತಿ ಉಪಯೋಗಿಸ್ಬೇಕು, ಹೇಗೆ ಉಪಯೋಗಿಸ್ಬೇಕು ಅನ್ನೋದು ನಮಗೆ ತಿಳಿದೇ ಇರಲ್ಲ. ಅಥವಾ ಅದನ್ನು ಉಪಯೋಗಿಸ್ದೇ ಹಾಗೆ ಇಟ್ಟು ಮನೇಲಿರೋ ಸ್ಪೇಸನ್ನು ಕೂಡ ನಾವು ಹಾಳು ಮಾಡ್ತೀವಿ. ಸೊ ಆವಾಗ ನಾವೇನು ಮಾಡ್ತೀವಿ, ಇದನ್ನು ಹಾಗೆ ಬಿಸಾಕ್ಬಿಡ್ತೀವಿ ಅಲ್ವಾ? ಇದನ್ನು ಬಿಸಾಕೋ ಬದಲು ಹೀಗೆ ಮಾಡಿ, ನಾನು ತೋರಿಸ್ಕೊಡೋ ರೀತಿಯಲ್ಲಿ ನೀವು ಉಪಯೋಗಿಸ್ಬಹುದು. ನೋಡಿ, ನೀವು ದೊಡ್ಡದಾದಂತಹ ಟರ್ಕಿ ಟವಲನ್ನು ಕೂಡ ಯೂಸ್ ಮಾಡಬಹುದು, ಅದನ್ನು ಕಟ್ ಮಾಡಿಬಿಟ್ಟು ಯೂಸ್ ಮಾಡಬಹುದು. ನನ್ನ ಹತ್ರ ಇಲ್ಲಿ ಚಿಕ್ಕದಾಗಿರುವಂತಹ ಕೈ ಒರೆಸ್ಕೊಳಂತಹ ಟವಲ್ ಇತ್ತು. ಸೊ ಹಾಗಾಗಿ ಇದನ್ನು ನಾನಿಲ್ಲಿ ಬಳಸ್ತಾ ಇದ್ದೀನಿ. ಇದೇನಕ್ಕೆ ಬರುತ್ತೆ, ಇಷ್ಟು ಚಿಕ್ಕ ಟವಲಲ್ಲಿ ಏನು ಮಾಡ್ತಾರೆ ಅನ್ಕೋತಿದ್ದೀರಾ? ಫುಲ್ ವಿಡಿಯೋ ನೋಡಿದರೆ ನಿಮಗೆ ಖಂಡಿತವಾಗ್ಲೂ ಅರ್ಥ ಆಗುತ್ತೆ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ವಿಡಿಯೋ ನಿಮಗೆ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ನೋಡಿ, ಈ ರೀತಿ ಟವಲ್ಗಳು ಮನೆಗಳಲ್ಲಿ ಇದ್ದವಾಗ ನೀವೇನು ಮಾಡಿ, ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲೂ ಉಪಯೋಗಿಸಿ. ಹಳೇದಾಗಿದ್ದರೆ ಅವುಗಳನ್ನು ಹಾಗೆ ಬಿಸಾಕ್ಲಿಕ್ಕೆ ಹೋಗಬೇಡಿ. ನೋಡಿ, ಫಸ್ಟ್ ನಾನೇನು ಮಾಡಿದ್ದೀನಿ, ಇದನ್ನು ಈ ರೀತಿ ಮಡಚ್ಕೊಂಡ್ಬಿಟ್ಟು ನಾನೀಗ ತೋರಿಸ್ತಾ ಇದ್ದೀನಲ್ಲ, ಅಲ್ಲಿ ಮಾತ್ರ ನಾನು ಈಗ ಸ್ಟಿಚ್ಚನ್ನು ಹಾಕ್ಕೊಂಡು ಬರ್ತೀನಿ. ನೋಡಿ, ಇಲ್ಲಿ ನೀಟಾಗಿ ಒಂದು ಸ್ಟಿಚ್ಚನ್ನು ಹಾಕ್ಕೊಂಡು ಬನ್ನಿ. ಈ ರೀತಿ ಮಡಚ್ಬಿಟ್ಟು ಸ್ಟಿಚ್ ಮಾಡೋದನ್ನು ತೋರಿಸಿದ್ರೆ ವಿಡಿಯೋ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ ಅಂತ ಹೇಳಿ ನಾನಿಲ್ಲಿ ಜಸ್ಟ್ ಹೇಳ್ತಾ ಇದ್ದೀನಿ ನಿಮಗೆ. ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನಾನು ಹೇಳ್ದ ಹಾಗೆ ನಿಮಗೆ ನೋಡಿ, ಈ ಟವಲನ್ನು ನಾನೇನು ಮಾಡಿದ್ದೀನಿ, ಈ ರೀತಿ ಮಡಚಿಬಿಟ್ಟು ಅರ್ಧ ಭಾಗಕ್ಕೆ ಹೀಗೆ ಮಡಚಿಬಿಟ್ಟು ನಾನು ಸ್ಟಿಚ್ಚನ್ನು ಮಾಡ್ಕೊಂಡು ಬಂದಿದ್ದೀನಿ ಹೀಗೆ. ನಂತರ ನೀವೇನು ಮಾಡಬೇಕು, ಸೈಡಿಗೆ ಸ್ಟಿಚ್ ಮಾಡಬೇಕು. ನೋಡಿ, ಈ ಸೈಡ್ ಮತ್ತು ಆ ಸೈಡ್ ಎರಡೂ ಬದಿಯಲ್ಲೂ ಕೂಡ ಸೈಡಿಗೆ ಸ್ಟಿಚ್ ಮಾಡ್ಕೊಂಡು ಬರಬೇಕು. ನಾನು ಇದೆರಡನ್ನೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದು ಮತ್ತೆ ನಿಮಗೆ ತೋರಿಸ್ತೀನಿ. ನೋಡಿ, ಇವಾಗ ಸೈಡಿಗೆ ನಾನು ಸ್ಟಿಚ್ ಮಾಡಿದ್ದೀನಿ. ನೋಡಿ, ಈ ಟವಲನ್ನು ಹಾಫ್ ಭಾಗದಲ್ಲಿ ಮಡಚಿಬಿಟ್ಟು ನಾನು ಮೂರು ಕಡೆಯೂ ಈಗ ನಾನು ಸ್ಟಿಚ್ ಮಾಡಿದ್ದೀನಿ. ನೀವು ನೋಡ್ತಾ ಇರ್ಬೋದು, ಎಕ್ಸ್ಟ್ರಾ ಬಂದಿರುವಂತಹ ದಾರವನ್ನು ನಾನಿಲ್ಲಿ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದೇನು ಮಾಡ್ತಾ ಇದ್ದಾರೆ ಅನು, ಪೂರ್ತಿ ಈ ರೀತಿ ಟವಲನ್ನು ತೊಗೊಂಡ್ಬಿಟ್ಟು ಮಡಚಿಬಿಟ್ಟು ಹಾಗೆಯೇ ಎಲ್ಲ ಕಡೆ ಸ್ಟಿಚ್ ಮಾಡಿದರು, ಇದರಿಂದ ಏನು ಉಪಯೋಗ ಅಂತ ಕೇಳ್ತಿದ್ದೀರಾ? ವೆಯ್ಟ್ ವೆಯ್ಟ್, ನಿಮಗೆ ಗೊತ್ತಾಗುತ್ತೆ ಇವಾಗ. ನೋಡಿ, ಈ ರೀತಿ ಸ್ಟಿಚ್ ಮಾಡಿದ ನಂತರ ನೀವೇನು ಮಾಡಬೇಕು, ಇದರಿಂದ ತುಂಬಾ ಉಪಯೋಗ ಇದೆ ಫ್ರೆಂಡ್ಸ್. ನೋಡಿ, ಇದು ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುವಂತಹ ವಸ್ತುನ ನಾನೀಗ ರೆಡಿ ಮಾಡ್ತಾ ಇದ್ದೀನಿ. ಎಲ್ಲರ ಮನೆಯಲ್ಲಿಗೂ ಕೂಡ ಈ ನಾನೀಗ ತೋರಿಸ್ತಿರುವಂತಹ ಟಿಪ್ಸು ಹೆಲ್ಪ್ ಆಗುತ್ತೆ. ನೀವೇನಾದರೂ ಈ ರೀತಿ ಮಾಡಿದರೆ ತುಂಬ ಚೆನ್ನಾಗಾಗುತ್ತೆ. ನೋಡಿ, ಈ ರೀತಿ ಮಾಡಾದಮೇಲೆ ನೀವೇನು ಮಾಡಿ, ಒಂದು ಸೂಜಿ ದಾರವನ್ನು ತೊಗೊಂಡ್ಬಿಟ್ಟು ಎಡ್ಜಿಗೆ ಮಾತ್ರ ನೋಡಿ ಇಲ್ಲಷ್ಟೇ ಒಂದು ನಾಟನ್ನು ಹಾಕ್ಕೋಬೇಕು, ಫುಲ್ ಹೊಲಿಗೆ ಹಾಕಬಾರ್ದು. ಆ ತುದಿ ಮತ್ತು ಈ ತುದಿಯನ್ನು ಕೈಯಲ್ಲಿ ಹಿಡ್ಕೊಂಡ್ಬಿಟ್ಟು ಜಸ್ಟ್ ನೋಡಿ ಎಡ್ಜಿಗೆ ಮಾತ್ರ ಒಂದು ನಾಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ, ಅದು ಬಿಚ್ಚಬಾರ್ದು. ಸೊ ಹಾಗಾಗಿ ಎಡ್ಜಿಗೆ ಮಾತ್ರ ನೀವು ಒಂದು ನಾಟನ್ನು ಹಾಕ್ಕೊಳ್ಳಿ. ಈ ರೀತಿ ಎರಡೂ ಬದಿಯಲ್ಲೂ, ಈ ಸೈಡು ಹಾಗೆ ಆ ಸೈಡು ಎರಡೂ ಬದಿಯಲ್ಲೂ ಕೂಡ ನಾನು ಹೀಗೆ ಒಂದು ನಾಟನ್ನು ಹಾಕ್ಕೋತಾ ಇದ್ದೀನಿ. ನೋಡಿ, ಈ ರೀತಿ ರೀಯೂಸನ್ನು ನೀವು ಎಲ್ಲೂ ಕೇಳಿರಲಿಕ್ಕೆ ಸಾಧ್ಯನೇ ಇಲ್ಲ ಅಥವಾ ನೋಡಿರಲಿಕ್ಕೆ ಸಾಧ್ಯನೇ ಇಲ್ಲ, ನಮ್ಮಲ್ಲೇ ಮೊದಲು ಅಂತಲೇ ಹೇಳಬಹುದು. ನೋಡಿ, ಯೂಟ್ಯೂಬಲ್ಲೇ ಮೊಟ್ಟ ಮೊದಲ ಬಾರಿಗೆ ನಾವಿದನ್ನು ತೋರಿಸ್ತಾ ಇದ್ದೀವಿ. ನೋಡಿ, ಈ ರೀತಿ ಟವಲನ್ನು ನೀವು ಹೀಗೆ ಯೂಸ್ ಮಾಡಿದರೆ, ನಾನು ತೋರಿಸ್ಕೊಡ್ತಿರೋ ರೀತಿಯಲ್ಲಿ ನೀವು ಯೂಸ್ ಮಾಡಿದರೆ ತುಂಬಾ ಹೆಲ್ಪ್ ಆಗುತ್ತೆ, ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳಬಹುದು. ನೋಡಿ, ನಾನು ಈ ರೀತಿ ನಾಟನ್ನು ಹಾಕ್ಕೊಂಡಿದ್ದೀನಿ ಸೈಡಿಗೆ. ಹಾಗೆಯೇ ಇದನ್ನು ಅಲ್ಲಿ ಗಂಟು ಬಿಚ್ಚಬಾರ್ದು, ಅದು ಹೊಲಿಗೆ ಬಿಚ್ಚಬಾರ್ದು ಅಂತ ಹೇಳಿ ಒಂದು ನಾಟನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಕಟ್ ಮಾಡ್ಕೊಂಡ್ಬಿಡಿ. ನಂತರ ನಾವೀಗೇನು ಈ ಸೈಡ್ ಹಾಕಿದ್ವಲ್ವ, ಇದೇ ರೀತಿಯೇ ನೀವು ಆ ತುದಿಗೂ ಕೂಡ ಇದೇ ರೀತಿಯೇ ನೀವು ಹಾಕ್ಕೊಳ್ಬೇಕಾಗತ್ತೆ. ನೋಡಿ, ಹೀಗೆ ಆ ಸೈಡ್ ಎಷ್ಟು ಚೆನ್ನಾಗಿ ಈಗ ನಾಟ ಹಾಕಿದ್ದೀವಲ್ವ, ಅದೇ ರೀತಿಯೇ ಸೇಮ್ ನಾವಿಲ್ಲಿ ಈ ಕಡೆನೂ ಕೂಡ ನಾವೀಗ ಒಂದು ನಾಟನ್ನು ಹಾಕ್ಕೊಂಡ್ಬಿಟ್ಟು ಬರೋಣ. ಹಾಗೆಯೇ ನಿಮ್ಮ ಮನೆಗಳಲ್ಲಿ ಈ ರೀತಿ ವೇಸ್ಟ್ ಆಗಿರುವಂತಹ ಬಟ್ಟೆಗಳನ್ನು ಹೇಗೆ ಹೇಗೆ ಮತ್ತು ಯಾವ ರೀತಿಯಲ್ಲಿ ನೀವು ರೀಯೂಸ್ ಮಾಡ್ತೀರಾ ಅನ್ನೋದನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾವು ಕೂಡ ತಿಳ್ಕೊಂಡ ಹಾಗೆ ಆಗುತ್ತೆ. ಸಾಧ್ಯ ಆದರೆ ಅವುಗಳನ್ನು ನಾವು ವಿಡಿಯೋ ಮೂಲಕ ತೋರಿಸ್ಲಿಕ್ಕೆ ಪ್ರಯತ್ನ ಪಡ್ತೀವಿ. ನೋಡಿ, ಈಗ ಆಲ್ರೆಡಿ ನಮ್ಮ ಚಾನಲ್ನಲ್ಲಿ ಹಳೆಯ ಟೀ ಶರ್ಟ್ ಇದ್ದರೆ ಏನು ಮಾಡಬೇಕು, ಶರ್ಟ್ಗಳಿದ್ದರೆ ಏನು ಮಾಡಬೇಕು, ಸೀರೆ ಇದ್ದರೆ ಏನು ಮಾಡಬೇಕು, ಹಾಗೆ ಬನಿಯನ್ ಇದ್ದರೆ ಏನು ಮಾಡಬೇಕು, 3/4 ಇದ್ದರೆ ಏನು ಮಾಡಬೇಕು ಅಂತ ಹೇಳಿ ನಾನಾ ರೀತಿಯ ವಿಡಿಯೋಗಳನ್ನು ನೀವು ನೋಡಿದ್ದೀರಾ. ಹಳೆ ಬಟ್ಟೆಗಳನ್ನು ಬೇಡ ಅಂತ ಬಿಸಾಕೋ ಬದಲು ಅದರಿಂದ ಸಿಕ್ಕಾಪಟ್ಟೆ ಚೆನ್ನಾಗಿರುವಂತಹ ಉಪಯೋಗಕ್ಕೆ ಬರುವಂತಹ ವಸ್ತುನ ರೆಡಿ ಮಾಡಿ ನಾವಾಗ ಆಲ್ರೆಡಿ ತೋರಿಸಿದ್ದೀವಿ. ಅವುಗಳನ್ನೆಲ್ಲ ನೀವು ನೋಡಿದ್ದೀರಾ. ಯಾರು ನೋಡಿಲ್ವೋ ನಮ್ಮ ಚಾನಲ್ನ ಪ್ಲೇಲಿಸ್ಟಲ್ಲಿ ಒಮ್ಮೆ ಚೆಕ್ ಮಾಡಿ, ಅದೆಲ್ಲವೂ ಕೂಡ ಅಲ್ಲಿ ಸಿಗುತ್ತೆ. ನೋಡಿ, ಈ ರೀತಿ ರೆಡಿ ಮಾಡ್ಕೊಂಡಿದ್ದೀವಿ. ಈಗ ಇದೇನಕ್ಕಪ್ಪ ಯೂಸ್ ಆಗುತ್ತೆ, ಇದೇನಕ್ಕೆ ಈ ರೀತಿ ಸ್ಟಿಚ್ ಮಾಡ್ಕೊಂಡಿದ್ದಾರೆ ಅನ್ಕೋಬೋದು ನೀವು. ನೋಡಿ, ಇದು ತುಂಬಾ ಉಪಯೋಗಕ್ಕೆ ಬರುತ್ತೆ. ನೋಡಿ, ಈ ರೀತಿ ಮಾಪ್ ಇರುತ್ತಲ್ವಾ, ಮಾಪಿಗೆ ಕೊಟ್ಟಿರುವಂತಹ ಬಟ್ಟೆ ಇರುತ್ತಲ್ವ, ಅದು ನೀಟಾಗಿ ನಮಗೆ ನೆಲ ಒರೆಸ್ಲಿಕ್ಕೆ ಆಗೋದಿಲ್ಲ. ಏನಂದರೆ ಅದು ನೆಲ ಒರೆಸಾದ್ಮೇಲೆ ಬ್ರಷ್ ಹಾಕಿ ಉಜ್ಜೋಕ್ಕೂ ಆಗೋದಿಲ್ಲ, ಹಾಗೆಯೇ ನೀಟಾಗಿ ಕ್ಲೀನ್ ಕೂಡ ಆಗೋದಿಲ್ಲ. ಫುಲ್ ಅಲ್ಲೇನಾದ್ರು ಫ್ಲೋರ್ ಮೇಲೆ ಏನಾದರೂ ಕೂದಲಿದ್ದರೆ ಅದೆಲ್ಲ ಅದಕ್ಕೆ ಸಿಕ್ಕೊಂಡ್ಬಿಟ್ಟು ಸ್ವಲ್ಪ ಕೂಡ ಕ್ಲೀನ್ ಆಗೋದೇ ಇಲ್ಲ. ಅದೇ ನೀವು ಈ ರೀತಿ ರೆಡಿ ಮಾಡ್ಕೊಂಡ್ಬಿಟ್ಟು ನೀವು ಕ್ಲೀನ್ ಮಾಡಿದರೆ, ಇದಕ್ಕೆ ಹಾಕ್ಕೊಂಡ್ಬಿಟ್ಟು ಕ್ಲೀನ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಹಾಗೆಯೇ ಅದನ್ನು ಮತ್ತೆ ನಾವು ವಾಶ್ ಮಾಡಿ ಮತ್ತೆ ನಾವು ಹಾಕ್ಬೋದು. ನೋಡಿ, ಈ ರೀತಿ ಅದನ್ನು ರಿಮೂವ್ ಮಾಡಿಬಿಟ್ಟು ಬ್ರಷ್ ಹಾಕಿ ಕೂಡ ನೀವು ವಾಶ್ ಮಾಡಬಹುದು. ನೋಡಿ, ಹೀಗೆ ಈ ರೀತಿ ನೀವು ಬಿಚ್ಚಾದಮೇಲೆ ಅದನ್ನು ವಾಶ್ ಮಾಡಿ ಮತ್ತೆ ನೀವು ಅದನ್ನು ಹಾಕ್ಬೋದು. ನಾನೀಗ ಇದನ್ನು ಒದ್ದೆ ಮಾಡ್ಕೊಂಡು ಬಂದು ನಿಮಗೆ ತೋರಿಸ್ತೀನಿ ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳಿ. ನೋಡಿ, ನಾನೀಗ ಇದನ್ನು ಒದ್ದೆ ಮಾಡ್ಕೊಂಡು ಬಂದಿದ್ದೀನಿ ಬಟ್ಟೆನ. ನೀವು ಆರಾಮಾಗಿ ಬಟ್ಟೆನ ಒದ್ದೆ ಮಾಡ್ಕೊಂಡ್ಬಿಟ್ಟು ನುರಿಯಾಗಿ ಹಿಂಡ್ಕೊಂಡು ನೀವು ನೆಲನ ಒರೆಸ್ಬೋದು. ಅಷ್ಟು ನೆಲ ಬರೀ ಫ್ಲೋರ್ ಕ್ಲೀನಿಂಗ್ ಅಷ್ಟೇ ಅಲ್ಲ, ನೀವು ವಾಲಿಗೂ ಕೂಡ ಅದನ್ನು ಕ್ಲೀನ್ ಮಾಡ್ಬೋದು. ವಾಲ್ ಕೂಡ ನಿಮ್ಮದು ತುಂಬಾ ಚೆನ್ನಾಗಿ ಕ್ಲೀನ್ ಆಗಿಬಿಡುತ್ತೆ. ನೋಡಿ, ಈ ರೀತಿ ಟವಲನ್ನು ಹಾಕಿಬಿಟ್ಟು ನೀಟಾಗಿ ಹೀಗೆ ಅದರಿಂದ ನೀವು ನೆಲವನ್ನು ನೀಟಾಗಿ ಒರೆಸ್ಬೋದು. ಅದರಿಂದ ಏನು ಗಲೀಜಿರುತ್ತೆ ಎಲ್ಲ ಕ್ಲೀನ್ ಆಗಿಬಿಡುತ್ತೆ. ಹಾಗೆಯೇ ಈ ಅಂಗಡಿಯಿಂದ ತಂದಿರುವಂತಹ ಮಾಪಿಂದ ನೆಲ ಒರೆಸಿದರೆ ಅಲ್ಲಲ್ಲಿ ಮಾರ್ಕ್ಗಳು ಹಾಗೇ ಉಳಿಯುತ್ತೆ. ನೀರಿನ ಕಲೆಗಳು ನೀವು ಗಮನಿಸ್ತಿರ್ಬೋದು, ನೆಲ ಒರೆಸಿ ಆದಮೇಲೂ ಕೂಡ ನೀರಿನ ಕಲೆಗಳ ಮಾರ್ಕ್ ಹಾಗೆ ಇರುತ್ತೆ. ಅದೇ ನೀವು ಈ ರೀತಿ ಬಟ್ಟೆ ಹಾಕಿಬಿಟ್ಟು ನೆಲ ಒರೆಸಿದರೆ ಅದು ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದೇ ರೀತಿಯ ಮಾರ್ಕ್ ಕೂಡ ಉಳಿಯೋದಿಲ್ಲ, ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನೀವು ನೋಡುತ್ತಾ ಇರ್ಬೋದು ಇವಾಗ ಫ್ಲೋರಿಗೆ ಎಷ್ಟು ಚೆನ್ನಾಗಿ ಕ್ಲೀನ್ ಆಯಿತು ಅಂತ ಹೇಳಿ. ಇದೇ ನಾವು ವಾಲಲ್ಲೂ ಕೂಡ ನೀಟಾಗಿ ಕ್ಲೀನ್ ಮಾಡಿಬಿಡಬಹುದು. ನೀವು ಸ್ವಲ್ಪ ಕಂಫರ್ಟು ಈ ಥರ ಎಲ್ಲ ಹಾಕಿಬಿಟ್ಟು ಅದನ್ನು ನೀಟಾಗಿ ಅದ್ದಿ ಅದನ್ನು ನೀವು ನುರಿಯಾಗಿ ಹಿಂಡ್ಕೊಂಡ್ಬಿಟ್ಟು ನೀವು ವಾಲನ್ನು ನೀಟಾಗಿ ಹೀಗೆ ಕ್ಲೀನ್ ಮಾಡ್ಕೊಂಡ್ಬಿಟ್ರೆ ವಾಲ್ ಮೇಲೆ ಇರುವಂತಹ ಗಲೀಜಾಗಲಿ ಅಥವಾ ಜೇಡ ಆಗಲಿ ಅದು ಏನು ಈ ಥರ ನೋಡಿ ಹೀಗೆ ಕ್ಲೀನ್ ಆಗಿಬಿಡುತ್ತೆ. ಎಷ್ಟು ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂತ ಹೇಳಿ ನೀವು ನೋಡ್ತಿರ್ಬೋದು. ಇವಾಗ ವಾಲನ್ನು ನಾವು ಎಷ್ಟು ಚೆನ್ನಾಗಿ ಕ್ಲೀನ್ ಮಾಡ್ತಾ ಇದ್ದೀವಿ ಅಂತ ಹೇಳಿ. ಅಂಗಡಿಯಿಂದ ತಂದಿರುವಂತಹ ಮಾಪ್ಗಳಲ್ಲಿ ಕೂದಲು ಸಿಕ್ಕಾಕೊಳ್ಳುತ್ತೆ. ಹಾಗೆಯೇ ಏನಾದರೂ ಚಿಕ್ಕ ಪುಟ್ಟ ಗಲೀಜಿದ್ದರೆ ಹಾಗೆ ಅದರ ಇದರಲ್ಲೇ ಮಾಪಲ್ಲೇ ಸಿಕ್ಕೊಂಬಿಡುತ್ತೆ. ಆದರೆ ನೀವು ಈ ರೀತಿ ಬಟ್ಟೆ ಹಾಕಿಬಿಟ್ಟು ಅದರಿಂದ ನೀವು ಕ್ಲೀನ್ ಮಾಡಿದಾಗ ಅಲ್ಲಿ ಏನೂ ಕೂಡ ಸಿಕ್ಕಾಕೊಳ್ಳೋದಿಲ್ಲ. ಹಾಗೆಯೇ ಇದನ್ನು ಬ್ರಷ್ ಹಾಕಿ ಯೂಸ್ ಮಾಡ್ಬೋದು, ಅದು ಮೇನ್ ರೀಸನ್ನು. ಇಲ್ಲಾಂದರೆ ಅಂಗಡಿಯಿಂದ ತಂದಿರುವಂತಹ ಮಾಪಲ್ಲಿ ನೀವೇನು ಮಾಡ್ತೀರಾ, ಅದು ಬ್ರಷ್ ಹಾಕಿ ಅದನ್ನು ಯೂಸ್ ಮಾಡಲಿಕ್ಕೆ ಆಗೋದೇ ಇಲ್ಲ. ಸೊ ಹಾಗಾಗಿ ಅದರಲ್ಲಿ ಇನ್ನೂ ಕೂಡ ಗಲೀಜು ಹಾಗೆ ಇರುತ್ತೆ. ಇದರಲ್ಲಾದರೆ ನೀವು ನೀಟಾಗಿ ವಾಶ್ ಮಾಡಿಬಿಟ್ಟು ನೀವು ಯೂಸ್ ಮಾಡಬಹುದು. ನಿಮಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ತುಂಬ ಸಲ ಮನೆಯಲ್ಲಿ ಹಳೇದಾದಂತಹ ಬಟ್ಟೆಗಳು ಇರುತ್ತೆ, ಬಟ್ ಅವುಗಳನ್ನು ಯಾವ ರೀತಿ ಉಪಯೋಗಿಸ್ಬೇಕು ಅನ್ನೋದು ನಮಗೆ ಗೊತ್ತಾಗ್ದೇ ಅವನ್ನೇನು ಮಾಡ್ತೀವಿ, ಬಿಸಾಕ್ಬಿಡ್ತೀವಿ.
ಅಥವಾ ಹಾಗೆ ಅದನ್ನು ವೇಸ್ಟ್ ಮಾಡ್ತೀವಿ, ಅಥವಾ ಹಾಗೆ ಅದನ್ನು ಇಟ್ಬಿಟ್ಟು ಮನೇಲಿರೋ ಸ್ಪೇಸನ್ನು ಕೂಡ ನಾವು ಹಾಳು ಮಾಡಿಬಿಡ್ತೀವಿ. ಈಗ ಈ ರೀತಿ ಬೇಡ ಅಂತ ಬಿಸಾಕುವ ವಸ್ತುಗಳಿಂದ ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ಹೇಗೆ ರೆಡಿ ಮಾಡೋದು ಅನ್ನೋದನ್ನು ನಾನಿವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ಫಸ್ಟ್ ಆಫ್ ಆಲ್ ನಾನಿಲ್ಲಿ ತೊಗೊಂಡಿರೋದು ನೋಡಿ ಹಳೇದಾದಂತಹ ಒಂದು ಟರ್ಕಿ ಟವಲನ್ನು. ಈ ಟವಲ್ ಏನಾದರೂ ನಿಮ್ಮನೇಲಿ ಇದ್ದರೆ, ಹಳೇದಾಗಿದ್ದರೆ ಬೇಡ ಅಂತ ಬಿಸಾಕ್ಲಿಕ್ಕೆ ಹೋಗಲೇಬೇಡಿ. ಇದರಿಂದ ತುಂಬಾ ಉಪಯೋಗ ಇದೆ. ಏನು ಉಪಯೋಗ, ಯಾವ ರೀತಿ ಉಪಯೋಗ ಅಂತ ಹೇಳಿ ನೀವು ತಿಳ್ಕೊಬೇಕು ಅಂದರೆ ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಬೇಕು. ನೋಡಿ, ಇಲ್ಲಿ ಟರ್ಕಿ ಟವಲನ್ನು ನಾನೀಗ ಉಪಯೋಗಿಸ್ತಾ ಇದ್ದೀನಿ. ಇದನ್ನು ನಾನೇನು ಮಾಡ್ತಾ ಇದ್ದೀನಿ ನೋಡಿ, ಬೇರೆದಕ್ಕೆ ಉಪಯೋಗಿಸ್ಬಿಟ್ಟು ಉಳಿದಿರುವಂತಹ ಇಷ್ಟೇ ಸಣ್ಣ ಟರ್ಕಿ ಟವಲ್ ಬಟ್ಟೆಯಲ್ಲಿ ನಾನೀಗ ಎಲ್ಲರ ಮನೆಯಲ್ಲೂ ಕೂಡ ಉಪಯೋಗ ಬರುವಂತಹ ವಸ್ತುನ ರೆಡಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ನೋಡಿ, ಅದಕ್ಕಾಗಿ ನೀವೇನು ಮಾಡಬೇಕು, ಜಸ್ಟ್ ಟರ್ಕಿ ಟವಲ್ ಬೇಕು, ಹಾಗೆಯೇ ವೇಸ್ಟ್ ಅಂತ ಬಿಸಾಕುವ ಯಾವುದೇ ರೀತಿಯ ಬಟ್ಟೆ ಆದರೂ ಸರಿಯೇ. ನೋಡಿ, ನನ್ನ ಹತ್ರ ಇಲ್ಲಿ ಬ್ಲೌಸ್ ಪೀಸ್ ಇತ್ತು, ಸೊ ಇದನ್ನು ನಾನಿಲ್ಲಿ ಯೂಸ್ ಮಾಡ್ಕೋತಾ ಇದ್ದೀನಿ. ಅದು ಕೂಡ ಫುಲ್ ಬೇಕಾಗಲ್ಲ, ಜಸ್ಟ್ ಸ್ವಲ್ಪ ಮಟ್ಟಿಗೆ ಬೇಕಾಗುತ್ತೆ. ನೋಡಿ, ಇವಾಗ ಎಷ್ಟು ಬೇಕು ಅಂತ ಹೇಳಿ ನಾನೀಗ ತೋರಿಸ್ತೀನಿ. ಅಥವಾ ಇದಲ್ಲದೇ ಬೇರೆ ನಿಮ್ಮನೇಲಿ ಹಳೆ ಬಟ್ಟೆ ಬೇರೆ ಇದ್ದರೆ ಅದನ್ನೇ ಕೂಡ ನೀವು ಯೂಸ್ ಮಾಡ್ಕೋಬಹುದು. ಈ ಬ್ಲೌಸ್ ಪೀಸನ್ನೇ ಯೂಸ್ ಮಾಡಬೇಕು ಅಂತ ಏನಿಲ್ಲ. ಬ್ಲೌಸನ್ನು ಹೊಲಿದ್ಬಿಟ್ಟು ಉಳಿದಿರುವಂತಹ ಬಟ್ಟೆಯನ್ನು ಕೂಡ ನೀವು ಯೂಸ್ ಮಾಡ್ಕೋಬಹುದು. ನೋಡಿ, ಇಷ್ಟೇ ಬೇಕಾಗೋದು ಬಟ್ಟೆ ನಮಗೆ, ಇದನ್ನೂ ಕೂಡ ಜಾಸ್ತಿನೇ ಆಗುತ್ತೆ. ನೋಡಿ, ಇಷ್ಟೇ ನಾನು ಈಗ ತೊಗೊಂಡಿರೋದು. ನೋಡಿ, ಈ ರೀತಿ ಬಟ್ಟೆ ಪೀಸನ್ನು ತೊಗೊಂಡ್ಬಿಟ್ಟು ಟರ್ಕಿ ಟವಲನ್ನು ಹೀಗೆ ನಾನು ಹಾಫ್ ಭಾಗದಲ್ಲಿ ಮಡಚಿದ್ದೀನಿ. ನಂತರ ನಾವೇನು ಬಟ್ಟೆ ಪೀಸ್ ತೊಗೊಂಡಿದ್ವಲ್ಲ ಗ್ರೀನ್ ಕಲರ್ ಬಟ್ಟೆನ, ಅದನ್ನು ನೋಡಿ ನಾನು ಹೀಗೆ ಮಡಚಿಬಿಟ್ಟು ಇಲ್ಲಿ ಸ್ಟಿಚ್ ಮಾಡ್ತಾ ಇದ್ದೀನಿ. ನೀವು ಈ ರೀತಿ ಕೂಡ ಸ್ಟಿಚ್ ಮಾಡಬಹುದು, ಅಥವಾ ನೀವು ಫಸ್ಟು ಟರ್ಕಿ ಟವಲನ್ನು ಎರಡೂ ಬದಿಯಲ್ಲೂ ಸ್ಟಿಚ್ ಮಾಡ್ಕೊಂಡು ಬಂದು ನಂತರ ನೀವು ಈ ರೀತಿ ಗ್ರೀನ್ ಕಲರ್ ಬಟ್ಟೆಯಲ್ಲಿ ಅಟ್ಯಾಚ್ ಮಾಡಬಹುದು. ನಾನು ನಿಮಗೆ ಗೊತ್ತಾಗಲಿ ಅಂತ ಹೇಳಿ ಫಸ್ಟ್ ನಾನೇನು ಮಾಡ್ತಾ ಇದ್ದೀನಿ, ಈಗ ಟರ್ಕಿ ಟವಲಿಗೆ ಎರಡೂ ಬದಿಯಲ್ಲೂ ಕೂಡ ನಾನು ನೋಡಿ ಈ ರೀತಿ ಸ್ಟಿಚ್ಚನ್ನು ಮಾಡ್ಕೊಂಡು ಬಂದಿದ್ದೀನಿ. ನೀವು ಬೇಕಿದ್ದರೆ ಒಂದೇ ಸರಿ ಕೂಡ ನೀವು ಹಾಕ್ಬೋದು. ಆ ಗ್ರೀನ್ ಕಲರ್ ಬಟ್ಟೆನ ಇಟ್ಬಿಟ್ಟು ನೀವು ಒಂದೇ ಸರಿಗೆ ನೀವು ಸ್ಟಿಚ್ಚನ್ನು ಹಾಕಬಹುದು. ಬಟ್ ನಾನಿಲ್ಲಿ ನೋಡಿಲಿ ಎರಡೂ ಬದಿಯಲ್ಲೂ ಕೂಡ ಈ ರೀತಿ ತೆಳುವಾಗಿ ಫಸ್ಟು ನಾನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನಾವು ತೊಗೊಂಡಿರುವಂತಹ ಗ್ರೀನ್ ಕಲರ್ ಬಟ್ಟೆಯನ್ನು ನೋಡಿ ಹೀಗೆ ಅದರ ಮೇಲೆ ಇಟ್ಬಿಟ್ಟು ನಂತರ ಇದರ ಈ ಕಡೆ ಕೂಡ ಮತ್ತು ಹಾಗೆ ಆ ಸೈಡ್ ಕೂಡ ಎರಡೂ ಬದಿಯಲ್ಲೂ ಕೂಡ ನಾನು ಸ್ಟಿಚ್ ಮಾಡ್ಕೊಂಡು ಬರ್ತೀನಿ. ನಿಮಗೆ ಸ್ಟಿಚ್ ಮಾಡೋದನ್ನು ಕೂಡ ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗುತ್ತೆ ಅಂತ ಹೇಳಿ ನಾನಿಲ್ಲಿ ತೋರಿಸ್ತಿಲ್ಲ. ಹಾಗಾಗಿ ಜಸ್ಟ್ ಈ ಸೈಡು ಹಾಗೆ ಆ ಸೈಡು ಸ್ಟಿಚ್ ಮಾಡಿ ಅಂತ ಮಾತ್ರ ನಿಮಗೆ ಹೇಳ್ತಾ ಇದ್ದೀನಿ. ಸ್ಟಿಚ್ ಮಾಡೋಕ್ಕೂ ಮುಂಚೆ ನೀವೇನು ಮಾಡಿ, ಗುಂಡು ಪಿನ್ನಿನ ಸಹಾಯದಿಂದ ಈ ರೀತಿ ನೋಡಿ ಹೀಗೆ ಹಾಕ್ಕೊಂಡ್ಬಿಡಿ. ಆವಾಗ ನಿಮಗೆ ಸ್ಟಿಚ್ ಮಾಡಲಿಕ್ಕೆ ಅನುಕೂಲ ಆಗುತ್ತೆ, ಅದು ಆ ಕಡೆ ಈ ಕಡೆ ಜರಿಯೋದಿಲ್ಲ, ನೀಟಾಗಿ ಸ್ಟಿಚಿಂಗ್ ಕೂಡ ನೀಟಾಗಿ ಕೂರುತ್ತೆ. ನೋಡಿ ಹೀಗೆ ನಾನಿಲ್ಲಿ ನೋಡಿ 2ರಿಂದ 3 ನಾನು ಗುಂಡು ಪಿನ್ನನ್ನು ಇಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ನೀವೇನಾದರೂ ಒಂದು ಬಟ್ಟೆ ಮೇಲೆ ಇನ್ನೊಂದು ಬಟ್ಟೆ ಹಾಕಿಬಿಟ್ಟು ಸ್ಟಿಚ್ ಮಾಡ್ತಾ ಇದ್ದೀರಿ ಅಂದವಾಗ ನೀವು ಕೂಡ ಹೀಗೆ ಗುಂಡು ಪಿನ್ನನ ಸಹಾಯದಿಂದ ನೀವು ಈ ರೀತಿ ಮಾಡಿಕೊಂಡು ನಂತರ ಸ್ಟಿಚ್ ಮಾಡಿದರೆ ಅದು ನೀಟಾಗಿ ಕೂಡ ಹೊಲಿಗೆ ಅಲ್ಲಿ ಕೂರುತ್ತೆ. ನೋಡಿ, ಹೀಗೆ ನಾನೀಗ ಗುಂಡು ಪಿನ್ನನ್ನು ಹಾಕ್ಕೊಂಡಿದ್ದೀನಲ್ವಾ, ಎರಡೂ ಬದಿಯಲ್ಲೂ ನೋಡಿ ಇದೇ ರೀತಿಯೇ ನಾನು ಗ್ರೀನ್ ಕಲರ್ ಬಟ್ಟೆಯನ್ನು ಆ ಸೈಡು ಕೂಡ ಹಾಕ್ಕೊಂಡ್ಬಿಟ್ಟು ಅಲ್ಲೂ ಕೂಡ ನಾನು ಗುಂಡು ಪಿನ್ನನ್ನು ಈ ರೀತಿ ಹಾಕಿ ನಂತರ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನೋಡಿ, ಹೀಗೆ ಈ ರೀತಿ ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನಿಮಗೇನಾದರೂ ಎಕ್ಸ್ಟ್ರಾ ದಾರ ಇದ್ದರೆ ಅಥವಾ ಎಕ್ಸ್ಟ್ರಾ ಗ್ರೀನ್ ಕಲರ್ ಬಟ್ಟೆ ಇದ್ದರೆ ಅದನ್ನು ನೀವು ಕಟ್ ಮಾಡಬಹುದು, ಅಥವಾ ಮಡಚಿ ನೀವು ಹೊಲಿಗೆ ಹಾಕ್ಕೊಂಡ್ರೆ ಇನ್ನೂ ಕೂಡ ಒಳ್ಳೆಯದು. ನೋಡಿ, ಹೀಗೆ ನಾನು ಸ್ಟಿಚ್ ಮಾಡ್ಕೊಂಡಿದ್ದೀನಲ್ವ. ನೋಡಿ, ನೀವು ನಾಲ್ಕು ಬದಿಯಲ್ಲೂ ಬೇಕಾದರೆ ಗ್ರೀನ್ ಕಲರ್ ಬಟ್ಟೆಯಿಂದ ಸ್ಟಿಚ್ ಮಾಡ್ಕೋಬಹುದು. ಬಟ್ ನಾನು ಎರಡು ಆ ಕಡೆ ಈ ಕಡೆ ಎರಡೇ ಕಡೆಯಲ್ಲಿ ಹಾಕಿದ್ದೀನಿ. ನಂತರ ಮಿಡಲ್ನಲ್ಲೂ ಕೂಡ ಎರಡು ಹೊಲಿಗೆಯನ್ನು ಹಾಕ್ಕೊಂಬರ್ತೀನಿ. ಆವಾಗ ಏನಾಗುತ್ತೆ ನೋಡಿ, ನೀಟಾಗಿ ಅದು ಕೂರುತ್ತೆ. ನೋಡಿ, ಹೀಗೆ ನೀವೇನು ಮಾಡಿ ಈ ಥರ ಮ್ಯಾಟನ್ನು ತಯಾರಿಸ್ಕೊಂಡ್ಬಿಟ್ಟು ನಂತರ ಮಿಡಲ್ನಲ್ಲಿ ಎರಡು ಹೊಲಿಗೆನ ಹಾಕ್ಕೊಳ್ಬೇಕು. ನೀವು ಬೇಕಿದ್ದರೆ ನಾಲ್ಕು ಬದಿಯಲ್ಲೂ ಗ್ರೀನ್ ಕಲರಿನ ಬಟ್ಟೆಯಿಂದ ಪೂರ್ತಿ ನೋಡಿ ಇಲ್ಲಿ ಮತ್ತು ಇಲ್ಲಿ ಎರಡೂ ಬದಿಯಲ್ಲೂ ಕೂಡ ಮತ್ತೆ ನೀವು ಹಾಕ್ಕೊಂಡು ಬರ್ಬೋದು. ನಾಲ್ಕು ಕಡೆಯೂ ಕೂಡ ಗ್ರೀನ್ ಕಲರ್ ಹಾಕ್ಬೋದು. ಬಟ್ ನಾನಿಲ್ಲಿ ಎರಡೇ ಕಡೆ ಮಾತ್ರ ಹಾಕಿದ್ದೀನಿ. ನಂತರ ಮಿಡಲ್ನಲ್ಲಿ ಕೂಡ ನೋಡಿ ಹೀಗೆ ಹೊಲಿಗೆನ ಹಾಕ್ಕೊಂಡು ಬಂದಿದ್ದೀನಿ. ನೋಡಿ, ಎಷ್ಟು ಸುಂದರವಾಗಿರುವಂತಹ ಮ್ಯಾಟನ್ನು ನಾವು ಎಷ್ಟು ಚೆನ್ನಾಗಿ ಫಟಾಫಟ್ ಅಂತ ಹೇಳಿ 5 ನಿಮಿಷದಲ್ಲಿ ರೆಡಿ ಮಾಡಿದ್ವಿ ಅಂತ ಹೇಳಿ ತಿಳ್ಕೊಂಡ್ರಿ ಅಲ್ವಾ. ನಿಮ್ಮನೇಲಿ ಏನಾದರೂ ಟರ್ಕಿ ಟವಲ್ ಇದ್ದರೆ ಈಗಲೇ ಅದನ್ನು ಈ ರೀತಿ ಮ್ಯಾಟ್ಗಳನ್ನು ತಯಾರು ಮಾಡಿ ನೀವು ಕೂಡ ಉಪಯೋಗಿಸ್ಬಹುದು. ತುಂಬಾ ಚೆನ್ನಾಗಾಗತ್ತೆ ಕಾಲು ಒರೆಸ್ಲಿಕ್ಕೆ. ನೋಡಿ, ಬೇರೆ ಬಟ್ಟೆ ಆದರೆ ಅಷ್ಟು ಚೆನ್ನಾಗಾಗಲ್ಲ, ಬಟ್ ಟರ್ಕಿ ಟವಲ್ ಆದರೆ ತುಂಬ ಚೆನ್ನಾಗಾಗತ್ತೆ. ನಿಮ್ಮನೇಲಿ ಏನಾದರೂ ಈ ರೀತಿ ಟವಲ್ ಇದ್ದರೆ ಬಿಸಾಕಲಿಕ್ಕೆ ಹೋಗಲೇಬೇಡಿ. ಈ ರೀತಿ ಮ್ಯಾಟ್ಗಳನ್ನು ನಾವು ಮಾಡಿಬಿಟ್ಟು ಉಪಯೋಗಿಸಬಹುದು. ನೋಡಿ, ಎಷ್ಟು ಈಸಿಯಾಗಿ ಬಿಸಾಕೋ ವಸ್ತುವಿನಿಂದ ಎಷ್ಟು ಸುಂದರವಾಗಿರುವಂತಹ ಮ್ಯಾಟನ್ನು ತಯಾರು ಮಾಡಿದ್ವಿ ಅಂತ ಹೇಳಿ. ಓಕೆ, ನಿಮ್ಮೆಲ್ಲರಿಗೂ ಕೂಡ ಈ ವಿಡಿಯೋ ಯೂಸ್ ಆಗುತ್ತೆ ಅಂತ ಹೇಳಿ ನಾನು ಭಾವಿಸ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನಲ್ಲಿ ಬರ್ತಿರೋ ವಿಡಿಯೋಗಳು ನಿಮಗೇನಾದರೂ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಕನ್ನಡ ಚಾನಲ್ನ ಪ್ರೋತ್ಸಾಹಿಸಿ. ನೋಡಿ, ಇದನ್ನು ಫೋಲ್ಡ್ ಮಾಡಿಬಿಟ್ಟು ನಾವು ಆರಾಮಾಗಿ ಎತ್ತಿಡ್ಬೋದು, ವಾಶ್ ಮಾಡಲಿಕ್ಕೂ ಕೂಡ ಅನುಕೂಲ ಆಗುತ್ತೆ. ಹಾಗೆಯೇ ಬೇಗನೆ ಹರಿಯೋದಿಲ್ಲ. ಈಗ ಅಂಗಡಿಯಿಂದ ನಾವು ತಂದಿರುವಂತಹ ಮ್ಯಾಟ್ಗಳು ಬೇಗನೆ ಕಿತ್ತೋಗ್ಬಿಡುತ್ತೆ. ಸೊ ಅವುಗಳನ್ನು ಮತ್ತೆ ನಾವು ಅಯ್ಯೋ ಇದು ಕಿತ್ತೋಯ್ತು ಅಂತ ಹೇಳಿ ಬಿಸಾಕ್ತೀವಿ, ಮತ್ತೊಂದು ಮ್ಯಾಟನ್ನು ತರ್ತೀವಿ. ಇದರಿಂದ ತುಂಬಾ ಹಣ ವ್ಯರ್ಥ ಆಗುತ್ತೆ. ಅದ್ರ ಬದಲು ಈ ರೀತಿ ಬಿಸಾಕುವಂತಹ ಬಟ್ಟೆಗಳನ್ನು ನೀವು ಉಪಯೋಗ ಮಾಡಿಕೊಂಡು ಒಂದು ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡಿದರೆ ನಿಮಗೆ ಹಣದ ಉಳಿತಾಯ ಕೂಡ ಆಗುತ್ತೆ. ಹಾಗೆಯೇ ನಾವೇ ಮಾಡಿದ್ದೀವಿ ಅನ್ನೋ ಖುಷಿ ಬೇರೆ ಇರುತ್ತೆ. ಹಾಗೆಯೇ ಮನೇಲಿರುವಂತಹ ವೇಸ್ಟ್ ಆಗಿರುವಂತಹ ಬಟ್ಟೆಗಳು ರೀಯೂಸ್ ಕೂಡ ಆಗುತ್ತೆ. ಹಳೆ ಬಟ್ಟೆಗಳಿಗೇನು ಕೊರತೆನಾ? ಇಲ್ಲ ಅಲ್ವಾ? ಸೊ ಅವುಗಳ ಉಪಯೋಗ ಒಂದು ಗೊತ್ತಿದ್ದರೆ ಸಾಕು, ನಾವು ಆರಾಮಾಗಿ ಇರ್ಬೋದು. ಈಗಿನ ದುಬಾರಿ ಕಾಲದಲ್ಲಿ ಎಷ್ಟೋ ಅಷ್ಟೋ ಇಷ್ಟೋ ಕೂಡ ನಾವು ಉಳಿತಾಯ ಮಾಡಿದರೆ ಒಳ್ಳೆಯದು. ನೋಡಿ, ಇದು ಬರೀ ಉಳಿತಾಯದ ಪ್ರಶ್ನೆ ಅಲ್ಲ. ಆ್ಯಕ್ಚುಲಿ ಈ ರೀತಿ ನೀವು ಮ್ಯಾಟನ್ನು ಮಾಡಿದರೆ ತುಂಬ ವರ್ಷಗಳವರೆಗೆ, ತುಂಬ ದಿನಗಳವರೆಗೆ ಇದು ಬಾಳಿಕೆ ಬರುತ್ತೆ ಅಂತಲೇ ಹೇಳಬಹುದು. ನೀವು ಅಂಗಡಿಯಿಂದ ತಂದಿರುವಂತಹ ಮ್ಯಾಟಿಗೂ ಹಾಗೆ ಈ ಮ್ಯಾಟಿಗೂ ಹೋಲಿಕೆ ಮಾಡಿದರೆ ಈ ಮ್ಯಾಟು ತುಂಬ ದಿನಗಳವರೆಗೂ ಕೂಡ ಬಾಳಿಕೆಯಲ್ಲಿ ಇರುತ್ತೆ ಅಂತಲೇ ಹೇಳಬಹುದು. ಹಾಗೆಯೇ ಈ ರೀತಿ ಟವಲ್ಗಳನ್ನು ಉಪಯೋಗ ಮಾಡಿಕೊಂಡು ನೀವೆಲ್ಲ ಇನ್ಯಾವ ರೀತಿಯ ಉಪಯೋಗ ಪಡಿತಾ ಇದ್ದೀರಾ, ನೀವಿನ್ಯಾವ ರೀತಿ ಇದನ್ನು ಉಪಯೋಗಿಸ್ತಿದ್ದೀರಾ ಅಂತ ಹೇಳಿ ನನಗೆ ಕಮೆಂಟ್ ಮೂಲಕ ತಿಳಿಸಿದರೆ ನಾನು ಕೂಡ ತಿಳ್ಕೊಂಡು ಹಾಗೆ ಆಗುತ್ತೆ. ನೋಡಿ, ಈ ಚಿಕ್ಕದಾಗಿರುವಂತಹ ನ್ಯಾಪ್ಕಿನನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಒಳ್ಳೆಯ ಉಪಯುಕ್ತವಾಗಿರುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನೋಡಿ, ಈ ನ್ಯಾಪ್ಕಿನ್ನು ಸ್ವಲ್ಪ ಒರಟಾಗಿದೆ, ಸೊ ಹಾಗಾಗಿ ಒರೆಸ್ಕೊಳ್ಳೋಕ್ಕೂ ಕೂಡ ಆಗೋದಿಲ್ಲ. ಹಾಗಾಗಿ ಈ ನ್ಯಾಪ್ಕಿನನ್ನು ಯೂಸ್ ಮಾಡಿಕೊಂಡು ನಾನು ಒಂದು ಒಳ್ಳೆಯ ಯೂಸ್ ಆಗುವಂತಹ ವಸ್ತುನ ರೆಡಿ ಮಾಡೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಯಾರೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇ ಎಂಡ್ವರೆಗೂ ನೋಡಿ. ನೋಡಿ, ಈ ರೀತಿ ನ್ಯಾಪ್ಕಿನೆಲ್ಲ ಸ್ವಲ್ಪ ಒರಟಾಗಿರೋದ್ರಿಂದ ಮುಖಕ್ಕೆ ಒರೆಸಿದಾಗ ಸ್ವಲ್ಪ ನಮಗೆ ರಫ್ ಆಗುವಂಥ ಫೀಲ್ ಬರುತ್ತೆ ಅಲ್ವಾ? ಸೊ ಹಾಗಾಗಿ ನಾವೇನು ಮಾಡ್ತೀವಿ, ಇದನ್ನು ವೇಸ್ಟ್ ಅಂತ ಹಾಗೆ ಇಟ್ಬಿಡ್ತೀವಿ. ನೀವು ಹಾಗೆ ಇಡೋ ಬದಲು ನಾನು ತಿಳಿಸ್ಕೊಡ್ತಿರೋ ರೀತಿಯಲ್ಲಿ ಯೂಸ್ ಮಾಡಿದರೆ ನಿಮಗೆ ನೋಡಿ ಇದು ಉಪಯೋಗಕ್ಕೆ ಬರುತ್ತೆ. ನೀವು ನೋಡ್ತಿರ್ಬೋದು, ಇವಾಗ ವಿಡಿಯೋದಲ್ಲಿ ನೀವು ನೋಡಿದರೆ ನಿಮಗೆ ಗೊತ್ತಾಗುತ್ತೆ ಯಾವ ರೀತಿ ಅದನ್ನು ಮಡಚಬೇಕು ಅಂತ ಹೇಳಿ. ನೋಡಿ, ಈಗ ಈ ರೀತಿ ಅದನ್ನು ಫೋಲ್ಡ್ ಮಾಡಿಬಿಟ್ಟು ನೀವು ನೋಡಿ ಈ ರೀತಿ ಹೀಗೆ ಮಡಚಿ ನಂತರ ಅದನ್ನು ನೀವು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ಇದೇನಕ್ಕೆ ಯೂಸ್ ಆಗುತ್ತೆ ಅಂತ ಹೇಳಿ ನೀವು ಕೇಳ್ಬೋದು. ಫುಲ್ಲಿ ಎಂಡ್ವರೆಗೂ ನೀವು ವಿಡಿಯೋ ನೋಡಿದರೆ ನಿಮಗೆ ಅದು ಅರ್ಥ ಆಗುತ್ತೆ. ನೋಡಿ, ಈ ರೀತಿ ಫಸ್ಟು ಇದನ್ನು ಹಾಸ್ಕೊಳ್ಳಿ. ನಂತರ ನೋಡಿ ಹೀಗೆ ಕ್ರಾಸಲ್ಲಿ ಇದನ್ನು ಮಡಚಬೇಕಾಗತ್ತೆ. ನೋಡಿ, ಫಸ್ಟು ಈ ರೀತಿ ಕ್ರಾಸಲ್ಲಿ ಮಡಚಿಬಿಟ್ಟು ಮತ್ತೆ ಅದೇ ಬಟ್ಟೆನೇ ನೋಡಿ ಹೀಗೆ ಈ ರೀತಿ ಮತ್ತೆ ಈ ಉಲ್ಟಾ ಹೀಗೆ ಕ್ರಾಸ್ ಮಡಚಬೇಕು. ನಂತರ ಇಲ್ಲಿ ಉಳಿದಿರುವಂತಹ ಬಟ್ಟೆನ ಮತ್ತೆ ಹೀಗೆ ಕ್ರಾಸಲ್ಲಿ ನೀವು ಮಡಚಬೇಕು. ಈ ರೀತಿ ಇದಿಷ್ಟೇ ಮಾಡಿದರೆ ಸಾಕು, ಸಿಂಪಲ್ ಆಗಿರುವಂತಹ ಫೋಲ್ಡಿಂಗು. ಸೊ ಆರಾಮಾಗಿ ನೀವು ಮಾಡಿಬಿಡಬಹುದು.
ಫಟಾಫಟ್ ಅಂತ ಹೇಳಿ ನಿಮಗೆ ಈಸಿಯಾಗಿ ಒಂದು ವಸ್ತು ರೆಡಿ ಆಗಿಬಿಡುತ್ತೆ. ನೋಡಿ, ಈ ರೀತಿ ಫೋಲ್ಡ್ ಮಾಡಾದಮೇಲೆ ಸೈಡಿಗೆ ನೀವು ಹೊಲಿಗೆನ ಹಾಕ್ಕೊಳ್ಬೇಕಾಗತ್ತೆ. ನಿಮಗೆ ಅರ್ಥ ಆಗಲಿ ಅಂತ ಹೇಳಿ ಇನ್ನೊಂದು ಸರಿ ಮಡಚಿಬಿಟ್ಟು ನಾನು ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಫಸ್ಟು ನಿಮ್ಮ ನ್ಯಾಪ್ಕಿನ್ ಇರುತ್ತಲ್ವ, ಸೊ ಅದನ್ನು ನೀವು ಕ್ರಾಸಲ್ಲಿ ಹೀಗೆ ಮಡಚಬೇಕಾಗತ್ತೆ. ಈ ರೀತಿ ಕ್ರಾಸಲ್ಲಿ ಮಡಚಿದಾಗ ಸ್ವಲ್ಪ ಎಕ್ಸ್ಟ್ರಾ ಉಳಿಯುತ್ತಲ್ಲ, ಅದನ್ನು ಮತ್ತೆ ವಾಪಸ್ ಈ ರೀತಿ ಇಡಬೇಕು. ನಂತರ ಕೆಳಗಡೆ ಉಳಿದಿರುವಂತಹ ಬಟ್ಟೆನ ಮತ್ತೆ ಹೀಗೆ ಕ್ರಾಸಲ್ಲಿ ಮಡಚಬೇಕಾಗತ್ತೆ. ಈ ರೀತಿ ಮಡಚಿ ಆದಮೇಲೆ ಇಲ್ಲಿ ಹಾಗೆ ನಂತರ ಇಲ್ಲಿ ಎರಡೂ ಬದಿಯಲ್ಲೂ ಕೂಡ ನೀವು ಸ್ಟಿಚ್ಚನ್ನು ಮಾಡ್ಕೊಂಡು ಬರಬೇಕು. ಕೈಯಲ್ಲಿ ಕೂಡ ನೀವು ಸ್ಟಿಚ್ ಮಾಡ್ಬೋದು ಅಥವಾ ಮಿಷಿನಲ್ಲಾದರೂ ಕೂಡ ನೀವು ಸ್ಟಿಚ್ ಮಾಡಬಹುದು. ಸ್ಟಿಚ್ ಮಾಡೋದನ್ನು ತೋರಿಸಿದರೆ ತುಂಬ ಲೆಂತಿ ವಿಡಿಯೋ ಆಗಿಬಿಡುತ್ತೆ. ಸೊ ಹಾಗಾಗಿ ನಾನಿಲ್ಲಿ ತೋರಿಸ್ತಾ ಇಲ್ಲ, ನಿಮಗೆ ಜಸ್ಟ್ ಹೇಳ್ತಾ ಇದ್ದೀನಿ. ನೋಡಿ, ಈಗ ನಾನು ಎರಡೂ ಬದಿಯಲ್ಲೂ ಕೂಡ ಸ್ಟಿಚ್ ಮಾಡ್ಕೊಂಡು ಬಂದು ನಿಮಗೆ ಇದನ್ನು ತೋರಿಸ್ತೀನಿ. ನೀವು ನೋಡ್ತಿರ್ಬೋದು, ಇವಾಗ ನಾನು ಎರಡೂ ಬದಿಯಲ್ಲೂ ಕೂಡ ಇದನ್ನು ಸ್ಟಿಚ್ ಮಾಡ್ಕೊಂಡು ಬಂದಿದ್ದೀನಿ. ನಂತರ ನೋಡಿ, ಹೀಗೆ ಈ ರೀತಿ ಪಾಕೆಟ್ ರೀತಿ ಇದು ರೆಡಿ ಆಯಿತು ಅಲ್ವಾ. ಹೀಗೆ 3 ಪಾಕೆಟ್ ರೀತಿ ಇದು ರೆಡಿಯಾಗಿದೆ. ಈಗ ನೀವೇನು ಮಾಡಬೇಕು ಅಂದರೆ ಇದನ್ನು ಏನಕ್ಕೆ ಯೂಸ್ ಮಾಡಬಹುದು ಅಂತ ಹೇಳಿ ನೀವು ಕೇಳಬಹುದು. ನೋಡಿ, ನಿಮ್ಮನೇಲೇನಾದರೂ ಕತ್ರಿಗಳಿದ್ದರೆ, ಈ ಸೀಸರ್ ಇರುತ್ತಲ್ವ, ಅದನ್ನು ಇದ್ರ ಒಳಗಡೆ ಹಾಕಿ ನೀವು ಇಡಬಹುದು ಈಸಿಯಾಗಿ. ಒಂದೇ ಒಂದು ನ್ಯಾಪ್ಕಿನಲ್ಲಿ 3 ಕತ್ರಿನ ನೀವು ಇಡಬಹುದು. ಜಸ್ಟ್ ನ್ಯಾಪ್ಕಿನನ್ನು ಫೋಲ್ಡ್ ಮಾಡಿಬಿಟ್ಟು ಈ ರೀತಿ ಮಡಚಿ ಸೈಡಿಗೆ ನೀವು ಅಂಚಲ್ಲಿ ಹೊಲಿಗೆ ಹಾಕಿದರೆ ಆಯಿತು. ಮತ್ತೇನು ಮಿಡಲಲ್ಲಿ ಹೊಲಿಗೆ ಹಾಕೋದು ಬೇಕಾಗಿಲ್ಲ, ಏನೂ ಇಲ್ಲ. ನೋಡಿ, ನಾನೀಗ 2-3 ಈ ರೀತಿ ಸೀಸರನ್ನು ತೊಗೊಂಡ್ಬಿಟ್ಟು ನೋಡಿ ಹೀಗೆ ಕತ್ರಿನ ನಾನು ಇಟ್ಬಿಟ್ಟು ನಿಮಗೆ ತೋರಿಸ್ತಾ ಇದ್ದೀನಿ. ನೀವು ನೋಡ್ತಿರ್ಬೋದು, ಇವಾಗ ಇಲ್ಲಿ ಇಡಲಿಕ್ಕೆ ತುಂಬಾ ಅನುಕೂಲ ಆಗುತ್ತೆ. ನೋಡಿ, ಹೀಗೆ ಒಳಗಡೆ ಹೋಗುತ್ತೆ. ನೀವೇನಾದರೂ ಟ್ರಾವೆಲ್ ಮಾಡುವಾಗ ಕತ್ರಿ ತೊಗೊಂಡು ಹೋಗೋದಾದರೂ ಕೂಡ ಈ ರೀತಿ ನೀವು ಪೌಚ್ಗಳನ್ನು ರೆಡಿ ಮಾಡಿಬಿಟ್ಟು ಅದರಲ್ಲಿ ನೀವು ಕತ್ರಿ ಇಟ್ಕೊಂಡು ಹೋದರೆ ಸೇಫ್ ಅಲ್ವಾ. ನೋಡಿ, ಮನೆಯಲ್ಲಿ ಇಡುವಾಗಲೂ ಕೂಡ ನೀವು ಈ ರೀತಿ ಇಟ್ಬಿಟ್ರೆ ಆಯಿತು, ತುಂಬ ಚೆನ್ನಾಗಾಗುತ್ತೆ. ಹಾಗೆಯೇ ಈ ಕತ್ರಿಗಳನ್ನು ಇಡಲಿಕ್ಕೆ ನೀವೆಲ್ಲ ಇನ್ಯಾವ ರೀತಿ ಪೌಚ್ಗಳನ್ನು ರೆಡಿ ಮಾಡಿರ್ಬೋದು ಅಥವಾ ಇನ್ಯಾವ ರೀತಿ ನೀವು ಐಡಿಯಾ ಮಾಡಿದ್ದೀರಾ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆಗಿದ್ದರೆ ಮರೀದೇನೆ ಲೈಕ್ ಮಾಡಿ. ಈ ವಿಡಿಯೋ ನಿಮಗೇನಾದರೂ ಯೂಸ್ ಆಗುತ್ತೆ ಅನಿಸಿದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಅದರಲ್ಲಿ ಆಲ್ ಅನ್ನೋ ಆಪ್ಷನನ್ನು ನೀವು ಸೆಲೆಕ್ಟ್ ಮಾಡಿ. ನಂತರ ನೀವು ಒಮ್ಮೆ ಸಬ್ಸ್ಕ್ರೈಬ್ ಮಾಡಿದರೆ ಸಾಕು, ನಾವು ಹಾಕುವ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ಬಂದು ತಲುಪಿಬಿಡುತ್ತೆ. ನೀವು ಒಂದು ಕತ್ರಿ ಇಡೋ ಜಾಗದಲ್ಲಿ ಎರಡೆರಡು ಕತ್ರಿಗಳನ್ನು ಕೂಡ ಇಡಬಹುದು. ನೋಡಿ, ಅಷ್ಟು ಚೆನ್ನಾಗಿರುವಂತಹ ಒಳ್ಳೆಯ ಐಡಿಯಾ ಅಂತಲೇ ಹೇಳಬಹುದು. ನೋಡಿ, ತೆಗೆಯುವಾಗ ಆರಾಮಾಗಿ ಹೀಗೆ ತೆಕ್ಕೊಂಡ್ರೆ ಆಯಿತು, ಮತ್ತೆ ಇಡುವಾಗ ಇಡ್ಬೋದು ನೀವು ಹೀಗೆ. ನೀವು ಒಂದೊಂದು ಕತ್ರಿ ಇಡಲು ಕೂಡ ನೀವು ಎರಡೆರಡು ಕತ್ರಿಗಳನ್ನು ಇಡಬಹುದು ಈಸಿಯಾಗಿ. ನಾವು ಇದು ಒಂದೇ ಒಂದು ಪೌಚಲ್ಲಿ ನಿಮಗೆ ಏನಿಲ್ಲ ಅಂದರೂ 5 ರಿಂದ 6 ಕತ್ರಿಗಳನ್ನು ಇದರಲ್ಲಿ ಇಡಬಹುದು.
ನೋಡಿ, ಈಗ ಇಲ್ಲಿ ದೊಡ್ಡ ಕತ್ರಿ ಇಡೋಕ್ಕೆ ನಾನು ಜಾಗ ಮಾಡಿದ್ದೀನಲ್ವ, ಅಲ್ಲಿ ನೋಡಿ ನಾನೀಗ 2 ಕತ್ರಿಯನ್ನು ಕೂಡ ನಿಮಗೆ ಇಟ್ಬಿಟ್ಟು ತೋರಿಸ್ತಾ ಇದ್ದೀನಿ. ನೋಡಿ, ಹೀಗೆ ಒಳಗಡೆ ಇದನ್ನು ಹಾಕಿಬಿಟ್ಟು ನಂತರ ಅದರ ಮೇಲ್ಗಡೆ ಮತ್ತೊಂದು ಕತ್ರಿಯನ್ನು ನೀವು ಆರಾಮಾಗಿ ಹೀಗೆ ಇಡ್ಬಿಡ್ಬೋದು. ನೋಡಿ, ಈಗ ನೀವು ನೋಡ್ತಿರ್ಬೋದು 4 ಕತ್ರಿಗಳನ್ನು ಇಲ್ಲಿ ನೋಡ್ತಾ ಇದ್ದೀರಾ. ಹೀಗೆ ನೀವು ಆರಾಮಾಗಿ ಒಂದೇ ಹತ್ತಿರದಲ್ಲಿ ನೀವು ಈ ರೀತಿ ಕತ್ರಿಯನ್ನು ಇಡಲಿಕ್ಕೆ ಅಂತ ಹೇಳಿ ಪೌಚನ್ನು ರೆಡಿ ಮಾಡಿಬಿಡ್ಬಹುದು. ಓಕೆ, ಹಾಗಾದರೆ ನಿಮ್ಮೆಲ್ರಿಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರೀದೇನೆ ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಶೇರ್ ಮಾಡಿ. ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ಹಾಗೆಯೇ ಯೂಸ್ಫುಲ್ ವಿಡಿಯೋಂದಿಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.